ಸಬ್ಬಸಿಗೆ ಸೊಪ್ಪು ಹಾಕಿ ಮಸಾಲೆ ಚಪಾತಿ ಮಾಡಿದ್ನೆಲ್ಲ, ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಸುಡ್ತಾ ಇದ್ದಾವೆ, ಸಖತ್ತಾಗಿದ್ದಾವೆ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಮತ್ತು ತುಂಬ ಮೆತ್ತಗಾಗಿ ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರ್ತವೆ ಚಪಾತಿ, ಚೆನ್ನಾಗಿರ್ತವೆ. ಇದಕ್ಕೇನು ಪಲ್ಯ ಬೇಕಂತೇನಿಲ್ಲ, ಮೊಸರು ಒಂದಿದ್ದರೆ ಸಾಕು ಫ್ರೆಂಡ್ಸ್, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಡಯಟ್ನವ್ರಿಗಾದರೆ ನೀವು ಎಣ್ಣೆ ಅಥವಾ ತುಪ್ಪ ಏನೂ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಮಾಡಿ ನೋಡಿ ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಎಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ಅಣ್ಣ ತಂಗಿ, ಅಕ್ಕ ತಮ್ಮ ಸಂಬಂಧಗಳು ತುಂಬ ಗಟ್ಟಿಯಾಗಿರಲಿ ಇದೇ ರೀತಿ ಫ್ರೆಂಡ್ಸ್. ಈಗ ಶ್ರೇಯಾ ಹೋದ್ಲು, ಅವ್ರ ಪಪ್ಪಗೂ ಕೂಡ ರಾಖಿ ಕಟ್ಟಲಿಲ್ಲ. ಅವ್ರ ಪಪ್ಪ ಬೆಳಗ್ಗೆ ಬೇಗ ಹೋಗಿದ್ದಾರೆ. ಇವತ್ತು ಸ್ವಲ್ಪ ನನಗೆ ಹುಷಾರಿಲ್ಲ, ಹುಷಾರಿಲ್ಲದ ಕಾರಣ ನಾನು ಲೇಟ್ ಮಾಡಿ ಇವತ್ತು ಎದ್ದಿದ್ದೇನೆ. ಲೇಟ್ ಮಾಡಿ ಅನ್ನೋಕ್ಕಿಂತ 6 ಗಂಟೆಗೆ ಎದ್ದಿದ್ದೇನೆ. ಡೈಲಿ ಯಾವಾಗಲೂ 4:30ಗೆ ಹೀಗೆ ಹೇಳ್ತಿದ್ನಲ್ಲ, ಇವತ್ತು ಸ್ವಲ್ಪ ಲೇಟ್ ಮಾಡಿ ಎದ್ದೆ. ಅವರು ಯಜಮಾನರು ಕೂಡ ಇವತ್ತು ಬೇಗನೆ ಹೋಗಿದ್ದಾರೆ. ಬೇಗ ಅಂದರೆ 6 ಗಂಟೆಗೆ ಹೋಗಿದ್ದಾರಲ್ಲ. ಶ್ರೇಯಾ ಇನ್ನೂ ಸ್ನಾನ ಅದು ಮಾಡಿರಲಿಲ್ಲ, ಅವ್ರ ಅಪ್ಪ ರಾಖಿ ಕಟ್ಟಲಿಕ್ಕೆ ಅವರು ಹೋಗಿದ್ದಾರೆ. ಧನುಷ್ ಕೂಡ ಶಾಲೆಯಲ್ಲಿ ಇರೋದ್ರಿಂದ ಅವನಿಗೂ ರಾಖಿ ಕಟ್ಟಲಿಕ್ಕೆ ಆಗಲ್ಲ ಈ ವರ್ಷ. ಬರುವ ವಾರ ಅದು ಶಾಲೆಗೆ ಹೋದಾಗ ಕಟ್ಟಿಸಿದ್ರೆ ಆಯಿತು. ಮತ್ತು ಫ್ರೆಂಡ್ಸ್, ಹೋದ ವಾರನೂ ಬಿಟ್ಟು ಬಂದ್ವಿ, ಈ ವಾರ ಕಳಿಸಿದೆ ಹೋದರೆ ಮತ್ತೆ ಬೈತಾರೆ ಸರ್ ಅಲ್ಲಿಗೆ ನಮಗೆ. ಇವತ್ತೇನು ಹೋಗಲ್ಲ, ಬರುವ ಆದಿತ್ಯವಾರ ಅದು ಹೋಗಿ ಶ್ರೇಯನ ಕಡೆಯಿಂದ ರಾಖಿ ಕಟ್ಟಿಸಿ ಬರ್ತೀವಿ ಫ್ರೆಂಡ್ಸ. ಯಜಮಾನ್ರು ಯಾವಾಗ ಬರ್ತಾರೋ ಅವಾಗ ಕಟ್ಟಬೇಕಾಗತ್ತೆ. ಯಜಮಾನ್ರು ಇವತ್ತಿಲ್ಲ, ಊರಲ್ಲಿಲ್ಲ ಅಂತ ಅನ್ಕೋತೀನಿ, ಊರಲ್ಲಿಲ್ಲ, ಹೊರಗಡೆ ಹೋಗ್ತೀನಿ ಅಂತೇಳಿದ್ದಾರೆ ಡ್ರೈವಿಂಗು. ಹಾಗಾಗಿ ಅವರು ಬೆಳಗ್ಗೆ ಬೇಗ ಹೋಗಿದ್ದಾರೆ. ಅವ್ರು ಬಂದಾಗ ಶ್ರೇಯ ಇರಲ್ಲ, ಶ್ರೇಯ ಬಂದಾಗ ಅವರು ಇರಲ್ಲ. ಯಾವಾಗಲೂ ನಮ್ಮ ಮನೇಲಿ ಡೈಲಿ ಆಗೋದಿದೆ ಕೆಲಸ. ಅವ್ರ ಅಪ್ಪ ಮಗಳು ಸಿಗೋದೇ ನೈಟ್ ಮಾತ್ರ. ಬೆಳಗ್ಗೆ ಶ್ರೇಯ ಬೇಗ ಎದ್ದಿರ್ತಾಳೆ, ಇವರು ಬೇಗ ಎದ್ದು ಸ್ನಾನ ಮಾಡಿ ಚಹಾ ಕುಡಿದು ಹೊರಗೆ ಹೋಗ್ಬಿಡ್ತಾರಲ್ಲ ಯಜಮಾನ್ರು. ಹಾಗೆ ಒಂದೊಂದು ದಿನ ಮಾತ್ರ ಇರ್ತಾರೆ, ಇನ್ನು ಒಂದೊಂದು ದಿನ ಇರಲ್ಲ. ಇನ್ನೇನು ಯಾವಾಗ ಸಾಯಂಕಾಲ ಆದರೆ ಸಾಯಂಕಾಲ ಕಟ್ಟಿಸ್ತೇನೆ ರಾಖಿ. ಈಗ ಶ್ರೇಯ ಒಂದು ಸ್ವಲ್ಪ ಹಣ್ಣಿತ್ತು, ಊಟ ಮಾಡಿ ಹೋದ್ಲು ಫ್ರೆಂಡ್ಸ್. ಇವತ್ತು ನಾನು ಉಪವಾಸ. ನಾನು ಯಾವಾಗಲೂ ಪ್ರತಿ ಸೋಮವಾರ ಆದಿತ್ಯವಾರ ಉಪವಾಸ ಇರ್ತೇನೆ. ಇವತ್ತು ಕೂಡ ಉಪವಾಸ ಇದೆ. ಈಗ ಜಸ್ಟ್ ಸ್ವಲ್ಪ ಚಹಾ ಕುಡಿದೆ ನೋಡಿ. ಇನ್ನು ಬಟ್ಟೆ ತೊಳಿಬೇಕು ನಾನು, ಬಟ್ಟೆ ಉಂಟು ಸಿಕ್ಕಾಪಟ್ಟೆ. ನನಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಇವತ್ತು ಶ್ರೇಯನಿಗೆ ಸಿಕ್ಕಾಪಟ್ಟೆ ತಲೆನೋವು. ಯಾವಾಗಲೂ ತಲೆನೋವು ಬಂದ್ರೆ ಅವಳು ಒಂದು ಮಾತ್ರೆ ಕೂಡ ತೊಗೊಳ್ಳಲ್ಲ. ಇವತ್ತು ಮಾತ್ರೆ ತೊಗೊಂಡು ಕಾಲೇಜ್ಗೆ ಹೋಗಿದ್ದಾಳೆ, ಅವಳಿಗೂ ಕೂಡ ತಲೆನೋವು. ಹಾಗಾಗಿ ಈಗ ನಾನು ಇದೆಲ್ಲ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಇನ್ನೂ ಮಿಷನ್ ಅಲ್ಲೇ ಇಟ್ಟಿದ್ದೀನಿ, ಅದನ್ನು ಓದು ಬಾಗಿಲ ಹತ್ರನೇ ಇಟ್ಟಿದ್ದೀನಿ. ಏನು ಮಾಡಿದೆ, ಈ ಕಡೆ ಇತ್ತದು, ಇಲ್ಲಿ ಅಲ್ಲಿ ಕುರ್ಚಿ ಇಟ್ಟಲ್ಲಿ ಕಿಟಕಿ ಹತ್ರ ಇತ್ತು ಫ್ರೆಂಡ್ಸ. ನಾನು ಇಲ್ಲಿ ಇಟ್ಟಿದ್ದೀನಿ, ತೆಗೆದಿಡ್ಬೇಕು ಅದನ್ನೀಗ. ಅದಕ್ಕೆ ಅದು ಫೋನಲ್ಲಿ ಆ ಥರ ಕಾಣ್ತಾ ಇದೆ ವಿಡಿಯೋದಲ್ಲಿ.
ಇದಷ್ಟು ಮುಗಿಸ್ಕೊಂಡು ಸಿಗ್ತೇನೆ ಫ್ರೆಂಡ್ಸ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಅಳಿಲ್ದು ಹೇಗೆ ಬಂದಿದೆ ಅಂತೇಳಿ ನೋಡಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್ ಪ್ಲೀಸ. ಈಗ ಅದಷ್ಟು ಮಾಡಿ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ಹಾಕಿ ಮಸಾಲೆ ಚಪಾತಿ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು ಬರೀ ಮಸಾಲೆ ಚಪಾತಿ ಅಂದರೆ ಸಬ್ಬಸಿಗೆ ಸೊಪ್ಪು ಹಾಕಿ ತೋರಿಸಿದ್ನಿ. ಈಗ ಮಸಾಲೆ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 1ರಿಂದ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಇಟ್ಕೊಂಡಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು. ಇಲ್ಲಿ ಶುಂಠಿ ಇಟ್ಟಿದ್ದೇನೆ 1 ಇಂಚಷ್ಟು, ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥದ್ದು, ಒಂದು ಈರುಳ್ಳಿ, ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದು 3ರಿಂದ 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ಮತ್ತು ಸ್ವಲ್ಪ ಮೊಸರು. ಮೊಸರು ಬೇಕೇ ಬೇಕು ಇದಕ್ಕೆ. ಮತ್ತು ಇಲ್ಲಿ ಮೇನಾಗಿ ಬೇಕಾಗಿರೋದು ಗೋಧಿ ಹಿಟ್ಟು, ಒಂದು ಅರ್ಧ ಕೆಜಿ ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಆದಿತ್ತು ಫ್ರೆಂಡ್ಸ್. ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ 1 ಇಂಚಷ್ಟು ಶುಂಠಿ ಹಾಕ್ತಾ ಇದ್ದೀನಿ, ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಹಾಕ್ಕೋಬೋದು. ಇಲ್ಲಿ ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೀನಿ, ಮತ್ತು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ ನಾನು ಇಲ್ಲಿ, ಮತ್ತು ಕೊತ್ತಂಬರಿ ಬೀಜ. ಇದನ್ನಷ್ಟು ನಾನೀಗ ಸಣ್ಣಾಗಿ, ಎಷ್ಟು ಸಣ್ಣಾಗುತ್ತೋ ಅಷ್ಟು ಸಣ್ಣದಾಗಿ ಮಾಡ್ಕೊಂಬರ್ತೇನೆ. ನೋಡಿ, ಇಲ್ಲಿ ಗ್ರೈಂಡ್ ಮಾಡಿ ಇಟ್ಟಿರೋಂಥದ್ದು ಇದಕ್ಕೆ ಹಾಕೊಂಡ್ಬಿಡ್ತೇನೆ ನಾನೆಲ್ಲ. ನಿಮ್ಮ ಹತ್ರ ಎಲ್ಲ ಥರ ಇದ್ದರೆ ಇಲ್ಲಿ ಕಾಯಿ ಮೆಣಸನ್ನು ಕೂಡ ನೀವು ಕಟ್ ಮಾಡಿ ಹಾಕೋಬೋದು. ಜೀರಿಗೆ ಪೌಡರು, ಕೊತ್ತಂಬರಿ ಬೀಜದ ಪೌಡರು ಎಲ್ಲ ಇದ್ದರೆ ಹಾಕೋಬೋದು. ನೋಡಿ, ಇಲ್ಲಿ ನಾನೀಗ ಮಿಕ್ಸ್ ಮಾಡಿರೋಂಥದ್ದು ಎಲ್ಲ ಹಾಕಿದೆ. ಈಗ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ನೋಡಿ, 4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ನಾನು ಇಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್. ಇದಕ್ಕೀಗ ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಒಂದು ಕಟ್ಟು. ನೋಡಿ, ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ ಕೂಡ ಹಾಕಿದ್ದೇನೆ. ಇದಕ್ಕೆ ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ನಾನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೀರು ಹಾಕಬೇಡಿ, ಹಾಗೆ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಎಲ್ಲವನ್ನು ಮಿಕ್ಸ್ ಆಗಬೇಕಿದು. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಮೊಸರು ಕೂಡ ಹಾಕೋತಾ ಇದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನ್ನಷ್ಟು ಮೊಸರಿದ್ರೆ ಸಾಕು ನಮಗೆ ಇಲ್ಲಿ. ನೋಡಿ, ನಾನು 4 ಟೇಬಲ್ ಸ್ಪೂನ್ನಷ್ಟು ಮೊಸರು ಹಾಕಿದ್ದೇನೆ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ತೇನೆ. ನೋಡಿ, ಮೊಸರು ಎಲ್ಲವನ್ನು ಈಗ ನಾನು ಇದನ್ನು ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಮಕ್ಕಳಿಗೆ ಹಾಕಿ ಮಾಡಿಕೊಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಗಟ್ಟಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತೇನೆ ಇದನ್ನೆಲ್ಲ. ಈಗ ನೋಡಿ, ಇಷ್ಟು ಗಟ್ಟಿಯಾಗಿ ನಾನಿಲ್ಲಿ ನಾದಿದ್ದೇನೆ. ಇದಕ್ಕೆ ಮೇಲ್ಗಡೆಯಿಂದ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೀನಿ. ಸ್ವಲ್ಪ ಇದನ್ನು ಗಟ್ಟಿ ಆಗಬಾರ್ದು ಹಿಟ್ಟು ಅಂಥೇಳಿ. ನೋಡಿ, ಈ ಥರ ಮಾಡಿ ಒಂದು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಇದನ್ನೀಗ ನೆನೆಯಲ್ಲಿ ಹಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೇನೆ. ನೋಡಿ, ಇಲ್ಲಿ 10ರಿಂದ 15 ನಿಮಿಷ ಆಗಿದೆ. ಈಗ ಒಂದು ಸತಿ ಇದನ್ನು ಹಿಂಗೆ ಮೆತ್ತಗೆ ಮಾಡ್ಕೋಬೇಕಾಗತ್ತೆ. ಥರ ಮಿದ್ದಿ ಈಗ ಕೈಗೆ ಒಂಚೂರು ಎಣ್ಣೆ ತಗಸ್ಕೊಂಡ್ಬಿಟ್ಟು ನಮಗೆ ಚಪಾತಿ ಹುಳಿ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವು ಇಲ್ಲಿ ಮಾಡ್ಕೋಬೇಕು. ಸ್ವಲ್ಪ ದಪ್ಪನೆ ತಗೊಳ್ಳಿ, ಯಾಕಂದರೆ ಈರುಳ್ಳಿ ಅದೆಲ್ಲ ಕಟ್ ಮಾಡಿ ಹಾಕಿರೋದ್ರಿಂದ ಇದು ಆಗುತ್ತೆ. ಇಲ್ಲಿ ನೋಡಿ, ಈರುಳ್ಳಿ ಈ ಥರ ಬರ್ಲಿಕ್ಕೆ ಸ್ಟಾರ್ಟ್ ಆಕವಲ್ಲ, ಅವಾಗ ದಪ್ಪ ಚಪಾತಿ ಇದ್ರೆ ಒಳ್ಳೇದು, ಈರುಳ್ಳಿ ಹೊರಗಡೆ ಬರೋದಿಲ್ಲ. ನೋಡಿ, ನಾನು ಇಷ್ಟು ದಪ್ಪ ಮಾಡ್ಕೊಂಡಿದ್ದೇನೆ. ಇದೇ ಥರ ಎಲ್ಲ ಉಳ್ಳಿ ಮಾಡಿಡ್ತೇನೆ. ಈಗ ನೋಡಿ, ಈ ಥರ ನಾನೀಗ ಉಳ್ಳೆ ಮಾಡಿಟ್ಟಿದ್ದೇನೆ ಫ್ರೆಂಡ್ಸ. ಈ ಕಡೆ ಹಂಚು ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ಇದಕ್ಕೆ ನಾನು ತಾಗ್ಸಿದ್ದೇನೆ ಫ್ರೆಂಡ್ಸ. ಎಣ್ಣೆ ಹಚ್ಚಿ ಲಟ್ಟಿಸ್ಲಿಕ್ಕೆ ಹೋಗಬೇಡಿ, ಗೋಧಿ ಹಿಟ್ಟನ್ನೇ ಹಚ್ಚಿ ಲಟ್ಟಿಸಿ, ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ದಪ್ಪನೇ ಇರಬೇಕಿದು. ಚಪಾತಿ ತುಂಬ ತೆಳು ಮಾಡ್ಲಿಕ್ಕೆ ಹೋದರೆ ಆಗೋದಿಲ್ಲ. ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕಿರೋದ್ರಿಂದ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಡಯಟ್ನವ್ರಿಗಂತೂ ತುಂಬ ಒಳ್ಳೇದು ನೋಡಿ ಇದು. ಈ ಥರ ಮಾಡಿದರೆ ಮೊಸರು, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಸಾಕು ಫ್ರೆಂಡ್ಸ. ನಾನೀಗ ಇದೇ ಥರ ಎಲ್ಲವನ್ನು ಮಾಡಿಟ್ಕೋತೇನೆ. ನೋಡಿ, ಈ ಥರ ನಾನೀಗ ಮಾಡಿಟ್ಟಿದ್ದೇನೆ. ಇಲ್ಲಿ ಹಂಚು ಕಾದಿದೆ, ಬನ್ನಿ ತೋರಿಸ್ತೇನೆ. ನೋಡಿ, ಇಲ್ಲಿ ಹಂಚು ಕಾದಿದೆ. ಎಣ್ಣೆ ಕೂಡ ಹಾಕಿಲ್ಲ, ಏನು ಹಾಕಿಲ್ಲ ಫ್ರೆಂಡ್ಸ. ಈಗ ಹಾಗೆ ಹಾಕಿದ್ದೇನೆ ಚಪಾತಿ. ಸ್ವಲ್ಪ ಹಾಗೆ ಬೇಯಲಿ ಅದು. ಅದು ಸ್ವಲ್ಪ ಬೇಯ್ದ ಮೇಲೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಇಲ್ಲಿ ನಾವು ತಿನ್ಬೋದು. ನೀವು ಎಣ್ಣೆ ಬೇಕಾದರೂ ತುಪ್ಪ ಹಾಕಿ ಬೇಯಿಸ್ಕೋಬೋದು. ಇಲ್ಲ ಅಂದರೆ ಡಯಟ್ನವ್ರಿಗೆ ನಾವು ಎಣ್ಣೆನೂ ಬೇಡ, ತುಪ್ಪನೂ ಬೇಡ, ಬೆಣ್ಣೆನೂ ಬೇಡ, ಹಾಗೇ ಬೇಯಿಸ್ಕೊಟ್ರೆ ಆಗತ್ತೆ. ನೋಡಿ, ಈಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಬೇಕು ಎಲ್ಲ ಕಡೆ ಹತ್ತೋ ಹಾಗೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಏನು ಪದಾರ್ಥನೂ ಬೇಕಾಗಿಲ್ಲ, ಚಟ್ನಿನೂ ಬೇಕಾಗಿಲ್ಲ, ಒಂದು ಮೊಸರಿದ್ರೆ ಸಾಕು ಇದ್ರೊಟ್ಟಿಗೆ. ನಾನು ಮತ್ತೆ ಈ ಥರ ಹಾಕೋತೀನಿ ನೋಡಿ, ಈ ಕಡೆನೂ ಮತ್ತೆ ಈ ಕಡೆನೂ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬೇಡ ಅಂದರೆ ನೀವು ಹಾಗೆ ಕೂಡ ಬೇಯಿಸ್ಕೊಂಡು ತಿನ್ಬೋದು ಫ್ರೆಂಡ್ಸ. ಡಯಟ್ನವರು ತುಂಬ ಒಳ್ಳೇದಿರುತ್ತೆ ಇದು ಆರೋಗ್ಯಕ್ಕೆ. ನೋಡಿ ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಲ್ಲ, ಮಸ್ತಾಗಿ. ಇಲ್ಲಾಂದರೆ ಇದನ್ನ ನೀವು ಫೋಲ್ಡ್ ಮಾಡಿ ನಾಲ್ಕು ಥರ ಕೂಡ ಮಾಡಿ ಮಡಚಿ ಮಾಡ್ತಾರೆ, ಇದೇ ಥರನೂ ಮಾಡ್ಬೋದು. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯ್ತಾ ಇದೆ.
ನೋಡಿ, ಈಗ ಮಸಾಲೆ ಚಪಾತಿ ರೆಡಿ ಆಗಿದೆ ಫ್ರೆಂಡ್ಸ್. ತೆಗೆದಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಸಬ್ಬಸಿಗೆ ಸೊಪ್ಪು ಹಾಕಿ ಮಸಾಲೆ ಚಪಾತಿ ಮಾಡಿದ್ನೆಲ್ಲ, ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಸುಡ್ತಾ ಇದ್ದಾವೆ, ಸಖತ್ತಾಗಿದ್ದಾವೆ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಮಾತ್ರ ತುಂಬ ಮೆತ್ತಗಾಗಿ, ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರ್ತವೆ ಚಪಾತಿ, ಚೆನ್ನಾಗಿರ್ತವೆ. ಇದಕ್ಕೇನು ಪಲ್ಯ ಬೇಕಂತೇನಿಲ್ಲ, ಮೊಸರು ಒಂದಿದ್ದರೆ ಸಾಕು ಫ್ರೆಂಡ್ಸ್. ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಡಯಟ್ನವ್ರಿಗಾದರೆ ನೀವು ಎಣ್ಣೆ ಅಥವಾ ತುಪ್ಪ ಏನೂ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಮಾಡಿ ನೋಡಿ. ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನೋಡಿ, ಈಗ ನಾನು ಸಾಯಂಕಾಲ ಒಂದು ರೆಸಿಪಿ ಮಾಡ್ತಾಯಿದ್ದೆ. ಅದು ಏನಪ್ಪ ಅಂದರೆ ಮೆಕ್ಕೆಜೋಳದ ದಪಾಟಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಸ್ತಾಗಿ ಬರುತ್ತೆ. ಈಸಿ ರೆಸಿಪಿ ಕೂಡ. ಇದಕ್ಕೇನು ಪದಾರ್ಥ ಕೂಡ ಜಾಸ್ತಿ ಬೇಕಾಗಲ್ಲ. ಮನೆಯಲ್ಲಿ ಮೆಕ್ಕೆಜೋಳ ಇದ್ದರೆ ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿ ಕೂಡ ಬರುತ್ತೆ. ಇಲ್ಲಿ ತುಪ್ಪ ಸಹ ಹಾಕೋಬೋದು ನಾವು ಈ ಜಾಗದಲ್ಲಿ. ಎಣ್ಣೆ ಹಾಕುವಲ್ಲಿ ತುಪ್ಪ ಕೂಡ ಹಾಕೋಬೋದು, ಮಸ್ತಾಗಿರುತ್ತೆ. ನೋಡಿ, ಈಗ ಇಲ್ಲಿ ದಪಾಟಿ ಮಾಡ್ತಾಯಿದ್ದೀನಿ ಸಾಯಂಕಾಲ ತಿಂಡಿಗೆ. ಮೆಕ್ಕೆಜೋಳ ರುಬ್ಬಿಲ್ಲ, ಏನಿಲ್ಲ. ನೋಡಿ, ಕಾಳು ಕಾಳು ಬೀಳ್ತಾ ಇದೆ. ಈ ಥರ ಹಿಟ್ಟು ಕಲಸಿದ್ದೀನಿ ಅದಕ್ಕೆ. ನೋಡಿ, ದೋಸೆ ಹಿಟ್ಟಿನ ಹಾಗೆ ಮೆದುವಾಗಿ ಕಲಸಿದ್ದೀನಿ. ಇದೊಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ರೆಸಿಪಿ ಏನೂ ಇರಲಿಲ್ಲ, ಮಾಂಕಾಳಿ ಕೈ ರುಚಿಗೆ ಹಾಕ್ಬೇಕಂತೇಳಿ ಮಾಡ್ತಾಯಿದ್ದೆ ಫ್ರೆಂಡ್ಸ. ನಾನು ತಿರುಗಿಸಿ ಹಾಕ್ತೀನಿ ಈ ಕಡೆನೂ. ಸಖತ್ತಾಗಿ ಚೆನ್ನಾಗಿ ಬರ್ತಾಯಿದೆ ಮಾತ್ರ. ಹೇಗೆ ಬಂದ ಅಂಥೇಳಿ ನೀವು ಒಂದ್ಸತಿ ನೋಡಿ, ಮಾಡಿದ ಮೇಲೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗೆ ಬಂದಿದೆ, ಚೆನ್ನಾಗಿತ್ತ ಚೆನ್ನಾಗಿಲ್ವಾ ಅಂಥೇಳಿ. ಮಸ್ತಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಬರುತ್ತೆ ಫ್ರೆಂಡ್ಸ್. ಇದು ಹಾಕುವಾಗ ತಿಳುವು ಅನಿಸುತ್ತೆ. ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಎಷ್ಟು ದಪ್ಪ ಬರುತ್ತೆ ಸಖತ್ತಾಗಿ. ಈಗ ಫ್ರೆಂಡ್ಸ ತೆಗಿತೇನೆ. ಎರಡು ಸೈಡು ಚೆನ್ನಾಗಿ ಬೆಂದಿದೆ ನೋಡಿ, ಕಾಳುಗಳು ಬರ್ತಾ ಇದ್ದಾವೆ. ಇನ್ನೊಂದು ಹಾಕ್ತೇನೆ ನೋಡಿ. ಈ ಥರ ಮಾಡ್ಕೊಂಡ್ಬಿಟ್ರೆ ಆಯಿತು. ಒಂದು ಸತಿ ಶ್ರೇಯಾ ಕೂಡ ಬಂದಿದ್ದಾಳೆ ಈಗ ಕಾಲೇಜಿಂದ. ಇವತ್ತು ಬೇಗ ಬಂದಿದ್ದಾಳೆ ಅವಳು ಕೂಡ. ಸ್ವಲ್ಪ ತಲೆನೋವು ಅಂತ ಹೇಳಿ ಬಂದಿದ್ದಾಳೆ.
ನೋಡಿ, ಈಗ ಸೈಡಿಗೆ ಸ್ವಲ್ಪ ಇಲ್ಲಿ ಬೇಕಾದರೆ ನೀವು ಎಣ್ಣೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಈಗ ಸ್ವಲ್ಪ ಮುಚ್ಚಳ ಇಂದ ಮುಚ್ಚಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ಸೂಪರಾಗಿರುತ್ತೆ. ಈಗ ಇದನ್ನು ಸರ್ವ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ ದಪಾಟಿ, ಮಸ್ತಾಗಿ ಬಂದಿದೆ. ಅದೆಲ್ಲ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಟೇಸ್ಟ್ ನೋಡಬೇಕು, ಟೇಸ್ಟ್ ಹೇಗಿದೆ ಅಂಥೇಳಿ ನೋಡಿ ನಿಮಗೆ ಹೇಳ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಫ್ರೆಂಡ್ಸ, ಇಲ್ಲಿ ಇನ್ನೂ ದಪ್ಪಟ್ಟಿ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ, ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಅವ್ರಿಗೆ ಹಾಕಿಕೊಡ್ತೀನಿ. ಇಲ್ಲೊಂದು ಹಾಕಿದ್ದೀನಿ ನೋಡಿ. ಸ್ವಲ್ಪ ಮುಚ್ಚಳ ಮುಚ್ಚಿದ್ರೆ ಮೇಲ್ಗಡೆ ಚೆನ್ನಾಗಿ ಬೇಯುತ್ತೆ ಅಂಥೇಳಿ. ಸಖತ್ತಾಗಿ ಬಂದಿದೆ ಅಂತ ಟೇಸ್ಟಿಯಾಗಿದೆ. ಈಗ ಅಲ್ಲಿ ಯಜಮಾನ್ರು ಮಗಳು ತಿಂತಾ ಇದ್ದಾರೆ, ಹೋಗಿ ಬರೋಣ ಬನ್ನಿ. ನೋಡಿ ಇಲ್ಲಿ ತಿಂತಾ ಇದ್ದಾರೆ ಫ್ರೆಂಡ್ಸ. ಹೇಗೆ ಬಂದಿದ್ದೀರಿ ದಪಾಟಿ?
ಚೆನ್ನಾಗಿ ಬಂತಮ್ಮ.
ಚೆನ್ನಾಗ್ಯಾ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗತ್ತಮ್ಮ.
ಶ್ರೇಮ ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿ.
ಸೂಪರಾ? ತಲೆನೋವು?
ತಲೆನೋವು ಜೋರು ಆಗ್ತಾ.
ಆಕೆ ಹೇಳಿ ಗಪ್ರಿ ನೀವೇನು ತಲೆನೋವು ಉಂಟಾ ಜೋರ? ಆಸ್ಪತ್ರೆಗೆ ಹೋಗಿರ್ತೇನು? ಹ್ಞೂ, ಟೇಸ್ಟ್ ಆಗಿದೆ.
ಹಾಂ, ಚೆನ್ನಾಗಿದೆ.
ಚಾ ತರಲೇನು ಅದ್ರೊಟ್ಟಿಗೆ ರೀ? ಹಾಂ, ಚಾ ಕುಡಿಯಲ್ವಾ? ಯಾಕೆ? ಮೇನ್ ಚಾ ಅಲ್ರಿ ನಿಮಗೆ.
ಬೇಡ ಮನುಷ್ಯ.
ಫ್ರೆಂಡ್ಸ, ಸಾಯಂಕಾಲ ನಾನು ಆವಾಗಲೇ ಸ್ವಲ್ಪ ತಾಲಿಪಟ್ಟಿ ಮಾಡಿ ಇದು ದಪಾಟಿ ಮಾಡಿದ್ನಲ್ಲ ಮೆಕ್ಕೆಜೋಳದ್ದು, ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪ ಉಳಿದಿದ್ದು ಅದಕ್ಕೆ ಬೇಯಿಸಿರುವಂಥದ್ದು ಮೆಕ್ಕೆಜೋಳ, ಅದನ್ನೇ ನಾನು ರೋಡ್ ಸೈಡ್ ಸಿಗ್ತಾವಲ್ಲ ಮೆಕ್ಕೆಜೋಳದ ಸ್ವೀಟ್ ಕಾರ್ನದ್ದು, ಅದನ್ನು ಚಾಟ್ ಮಸಾಲೆ ಕೂಡ ಮಾಡಿದ್ದೀನಿ. ಮುಚ್ಚಳ ಮುಚ್ಚಿಟ್ಬಿಡ್ತೇನೆ ಫ್ರೆಂಡ್ಸ. ಇದ್ರದ್ದು ಗ್ಲಾಸ್ ಇದೆ, ಅದು ಭಾರ ಇದೆ, ಅದಕ್ಕಾಗಿ ಬಿಟ್ಟೆ ಅದನ್ನು. ಈಗ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಬಿಡ್ತೇನೆ. ಶ್ರೇಯಾ ಬಂದಿದ್ದಾಳಲ್ಲ ರೀ, ಇವತ್ತು ಅಮ್ಮನ ಮನೆಗೆ ಕೂಡ ಹೋಗಿಲ್ಲ ಫ್ರೆಂಡ್ಸ್, ಅವಳಿಗೆ ಹುಷಾರಿಲ್ಲ, ತಲೆನೋವು ಅಂಥೇಳಿ ಮಲ್ಕೊಂಡಿದ್ದಾಳೆ. ಈಗ ಎಬ್ಬಿಸ್ಬೇಕು, ಮಾತ್ರೆ ತೊಗೊಂಡು ಮಲ್ಕೊಂಡಿದ್ದಾಳೆ. ಅವಳು ತಲೆನೋವಿನ ಮಾತ್ರೆ ಯಾವಾಗೂ ತೊಗೊಳ್ಳಲ್ಲ, ಫಸ್ಟ್ ಟೈಮ್ ತೊಗೊಂಡಿದ್ದಾಳೆ ಈ ಸತಿ. ಏನೋ ಫ್ರೆಂಡ್ಸ್, ಯಾಕೆ ತಲೆನೋವು ಬಂದಿದೆ ಅವಳಿಗೆ ಅದೇ ಗೊತ್ತಾಗ್ತಾ ಇಲ್ಲ. 3 ದಿನ ಆಯಿತು ತಲೆನೋವು ತಲೆನೋವು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕಾಗಿ ನೋಡಿ ಈಗ ಸ್ವಲ್ಪ ಇಲ್ಲಿ ಪಾತ್ರೆ ಕೂಡ ಇದೆ ನಂದು, ಇನ್ನೂ ಜಾಸ್ತಿ ಪಾತ್ರೆ ಇದೆ. ಇದೆಲ್ಲ ಈಗ ಪಾತ್ರೆ ತೊಳೆದು ಕಸ ಗುಡಿಸ್ಬೇಕು, ದೇವರಿಗೆ ದೀಪ ಎಲ್ಲ ಹಚ್ಬೇಕು. ಟೈಮ್ ಆಲ್ರೆಡಿ 6 ಗಂಟೆ ಆಗಿದೆ. ಇದಷ್ಟು ಮಾಡ್ಕೋತೇನೆ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತೆ ಸಿಗ್ತೀನಿ.